ಇಂಥ ಸಂಸ್ಥೆಗಳನ್ನು ಅಂದು ಹಿರಿಯರು ನಾಗರಾಜ್ ಅವರು, ಅವರೆಲ್ಲ ಬೆಂಬಲಿಗರು, ಕುಟುಂಬ ಅವರು ಇಂಥ ಸಂಸ್ಥೆಯನ್ನು ಸ್ಥಾಪನೆ ಮಾಡದೇ ಇದ್ದರೆ ಇವತ್ತು ಈ ಮಕ್ಕಳೆಲ್ಲ ಎಲ್ಲಿ ಹೋಗ್ಬೇಕಾಯ್ತು?
ಸೊ ಏನು ಅನಿಸ್ತಿದೆ ಸರ್?
ನೋಡಿ, ಅಂದು ಹಿರಿಯರು ಇಂಥ ವಿದ್ಯಾಸಂಸ್ಥೆಗಳನ್ನು ಕಟ್ಟದೇ ಇದ್ದರೆ ಇವತ್ತು ಸಾವಿರಾರು ಲಕ್ಷಾಂತರ ಮಕ್ಕಳಿಗೆ ಶಿಕ್ಷಣ ಕೊಡ್ತಕ್ಕಂಥದ್ದು ಅಷ್ಟು ಸುಲಭದ ಮಾತಲ್ಲ. ಇವತ್ತು ಇದು ನಮ್ಮ ಸಂವಿಧಾನದ ಬದ್ಧವಾಗಿರ್ತಕ್ಕಂಥ ರೈಟ್, ಕಾನ್ಸ್ಟಿಟ್ಯೂಷನಲ್ ರೈಟ್, ಶಿಕ್ಷಣ ಮತ್ತು ಆರೋಗ್ಯ ಎಲ್ಲ ಆಯಾ ಸರ್ಕಾರಗಳು ಕೊಡಬೇಕು. ಇಂಥ ಸಂಸ್ಥೆಗಳನ್ನು ಅಂದು ಹಿರಿಯರು ನಾಗರಾಜ್ ಅವರು, ಅವರೆಲ್ಲ ಬೆಂಬಲಿಗರು, ಕುಟುಂಬ ಅವರು ಇಂಥ ಸಂಸ್ಥೆಯನ್ನು ಸ್ಥಾಪನೆ ಮಾಡದೇ ಇದ್ದರೆ ಇವತ್ತು ಈ ಮಕ್ಕಳೆಲ್ಲ ಎಲ್ಲಿ ಹೋಗ್ಬೇಕಾಯ್ತು? ಅಂಥ ವಿದ್ಯಾಸಂಸ್ಥೆಗಳನ್ನು ಈ ನಾಡಿನಲ್ಲಿ ಸಾವಿರಾರು ಮಂದಿ ಮಾಡಿದ್ದಾರೆ. ಅದರ ಮುಖಾಂತರ ಪ್ರೈವೇಟ್ ಶಿಕ್ಷಣ ನಡೀತಾ ಇದೆ. ಇವತ್ತು ಶಿಕ್ಷಣ ನಮ್ಮ ದೇಶದಲ್ಲಿ ಮೋರ್ ದ್ಯಾನ್ ಸಿಕ್ಸ್ಟಿ ಪರ್ಸೆಂಟ್ ಶಿಕ್ಷಣ ಮಕ್ಕಳಿಗೆ ಸಿಗ್ತಾ ಇರ್ತಕ್ಕಂಥ ಪ್ರೈವೇಟ್ ಸಂಸ್ಥೆಯಿಂದ. ಸರ್ಕಾರದ ಪಾಲು ಇರ್ತಕ್ಕಂಥದ್ದು ಕೇವಲ ನಲವತ್ತು ಸರ್ಕಾರಿ ಶಾಲೆಗಳು. ಇವತ್ತು ಸರ್ಕಾರಿ ಶಾಲೆಗಳು ಇವತ್ತು ಭಾಳ ಅಧೋಗತಿಗೆ ಹೋಗಿದ್ದಾವೆ, ದುಸ್ಥಿತಿಯಲ್ಲಿದ್ದಾವೆ. ವಿಶೇಷವಾಗಿ ನಾವೆಲ್ಲ ಕಲ್ತಿದ್ದು ಕನ್ನಡ ಶಾಲೆಯಲ್ಲಿ, ಕನ್ನಡ ಮೀಡಿಯಮ್ನಲ್ಲಿ. ಕನ್ನಡ ಮೀಡಿಯಮ್ ಸಂಪೂರ್ಣ ಹೋಗಿದೆ, ಉಳಿದಿಲ್ಲ. ಎಲ್ಲ ಶಾಲೆಗಳು ಮುಚ್ತಾ ಇದ್ದಾರೆ. ಇವತ್ತು ಯಾವ ಕೂಲಿ ಮಾಡೋ ಮನುಷ್ಯನೂ ಕೂಡ ನಾನು ಕಲೀಲಿಲ್ಲ ಆದರೆ ನನ್ನ ಮಕ್ಕಳು ವಂಚಿತರಾಗಬಾರ್ದು ವಿದ್ಯೆ ಶಿಕ್ಷಣದಿಂದ ಅಂತೇಳಿ ಎಷ್ಟೇ ಖರ್ಚಾಗಿದ್ರೂ ಪರವಾಗಿಲ್ಲ, ಶಿಕ್ಷಣಕ್ಕೆ ವ್ಯಯ ಮಾಡ್ತಕ್ಕಂಥ ಮತ್ತು ಅಂಥ ಒಂದು ದೃಢ ನಿರ್ಧಾರ ಮತ್ತು ಸಂಕಲ್ಪವನ್ನು ತೊಟ್ಟು ಮಕ್ಕಳಿಗೆ ಎಜುಕೇಷನ್ ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಒಂದು ಕಿವಿ ಮಾತು, ಕನ್ನಡ ಶಾಲೆಗಳನ್ನು ಮೇಲೆತ್ತಕ್ಕಂಥ ಕಾರ್ಯಕ್ರಮ ಜೊತೆಗೆ ಒಂದು ಶಾಲೆಗೆ ಅಂತ ಹೇಳಿದರೆ ಯಾವ ಇನ್ಫ್ರಾಸ್ಟ್ರಕ್ಚರ್ ಬೇಕು ಆ ಇನ್ ಸಂಪೂರ್ಣವಾದ ಇನ್ಫ್ರಾಸ್ಟ್ರಕ್ಚರ್ನ ಕೊಡಬೇಕು. ಇಲ್ಲಿ ನೋಡಿ, ಎಲ್ಲ ಅಗಾಧವಾದ ಇನ್ಫ್ರಾಸ್ಟ್ರಕ್ಚರ್ ಇದೆ, ಮಕ್ಕಳು ಇಲ್ಲಿ ಬಂದು ಸೇರ್ತಾರೆ. ಸರ್ಕಾರಿ ಶಾಲೆಗಳಲ್ಲಿ ಒಂದು ಟಾಯ್ಲೆಟ್ ಕೂಡ ಇರಲ್ಲ, ಕುಡಿಯೋ ನೀರಿರಲ್ಲ, ಶಿಕ್ಷಕರ ವ್ಯವಸ್ಥೆ ಇರಲ್ಲ. ಮೋರ್ ದ್ಯಾನ್ ಫಿಫ್ಟಿ ಪರ್ಸೆಂಟ್ ಶಿಕ್ಷಕರ ಕೊರತೆಯನ್ನು ಇಟ್ಕೊಂಡು ನೀವು how do you get the quality of education for our children ಬಗ್ಗೆ ಮಾತಾಡ್ತೀವಿ. N E P S E P ಬಗ್ಗೆ ಮಾತಾಡ್ತೀವಿ ನಾವು. What is N E P, what is S E P?
What exactly inside the text book what you are going to give that, ಆವಾಗ ನಾವು ಕ್ವಾಲಿಟಿ ಆಫ್ ಎಜುಕೇಷನ್ ಬಗ್ಗೆ ಮಾಡಿ. Mere because of naming S E P, N E P, we cannot get the quality of education. ಅದು ಭಾಳ ವಿಶೇಷವಾಗಿದೆ. ಅದಕ್ಕೆ ನಾನು ಹೇಳೋದು ಸರ್ಕಾರಕ್ಕೆ, ದಯವಿಟ್ಟು ಯಾವ ಮಕ್ಕಳು ಕೂಡ ಶಿಕ್ಷಣದಿಂದ ವಂಚಿತರಾಗಬಾರ್ದು. ಯಾರೂ ಕೂಡ ಆರೋಗ್ಯವನ್ನು ಉಳಿಸ್ಕೊಳಕ್ಕೋಸ್ಕರ ಸಂಪೂರ್ಣವಾಗಿ ತಮ್ಮ ಮನೆ ಕುಟುಂಬವನ್ನು ಹಾಳು ಮಾಡ್ಕೋಬಾರ್ದು. ಆರೋಗ್ಯ ಮತ್ತು ಶಿಕ್ಷಣ ಎರಡನ್ನೂ ಕೂಡ ಆಯಾ ಸರ್ಕಾರಗಳು, ಯಾವುದೇ ಸರ್ಕಾರಗಳು ಬರಲಿ, I am not going blame. ಇವತ್ತು ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಕಳೆದರೂ ಕೂಡ ಆರೋಗ್ಯ, ಉಚಿತವಾದ ಆರೋಗ್ಯ ಶಿಕ್ಷಣವನ್ನು ಕೊಡುವಲ್ಲಿ ನಾವು ಯಶಸ್ವಿಯಾಗಿಲ್ಲ. ಅದು ಕೊಡಬೇಕು ಅಂತ ಒತ್ತಾಯ ಮಾಡ್ತೀನಿ ಇವತ್ತು.